ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಫ್ಟರ್ the long time ಮತ್ತೆ ನಾನು ಟ್ರಾವೆಲ್ ಆಗಿ ಹೋಗ್ತಾ ಇರೋದು. ಅದರಲ್ಲೂ ಅಲ್ಲದೆ ನಾನು ಲಾಸ್ಟ್ ಟ್ರಾವೆಲ್ ಆಗಿ ಮಾಡಿದ್ದು ಅಂದ್ರೆ ಮೋಟರ್ ರೈಡಲ್ಲಿ ಬಂಡಾಜೆ ಫಾಲ್ಸ್ಗೆ ಹೋಗಿದ್ದು. ಇವಾಗ ಮತ್ತೆ ನಾನು ಇನ್ನೊಂದು ಟ್ರಾವೆಲ್ ಆಗಿ ಮಾಡಬೇಕು ಅಂತ ನಾನು ಹೋಗ್ತಾ ಇದ್ದೀನಿ. ಅದು ಎಲ್ಲಿಗೆ ಅಂತ ಮುಂದೆ ನಾನು ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ. ಹಾಗೆ ಇವತ್ತು ನಾನು ಮತ್ತೆ ನನ್ನ ಫ್ರೆಂಡು ಇಬ್ರು ಹೋಗ್ತಾ ಇದೀವಿ. ಅದಾದ ನಂತರ ನಾಳಿದ್ದು ಇನ್ನ ಸುಮಾರು ಜನ ನನ್ನ ಫ್ರೆಂಡ್ಸ್ಗಳು ಬಂದು ಜಾಯಿನ್ ಆಗ್ತಾರೆ. ಯಾರ್ಯಾರು ಅಂತ ನಿಮಗೂ ತೋರಿಸ್ತೀನಿ. ಇವಾಗ ನನ್ನ ಒಬ್ಬ ಫ್ರೆಂಡು ಬರಬೇಕು, ಆದ್ರೆ ಅವ್ನಿಗೆ ಇನ್ನ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನ ಬಂದಿಲ್ಲ. ಬಂದಿಟ್ನೆ ನಾವು ಮೈಸೂರಿಂದ ಹೊರಡಬೇಕು. ಮೈಸೂರಿಂದ ಹೊರಡಿ ಬೆಂಗಳೂರಲ್ಲಿ ಟ್ರೈನ್ ಇರೋದು 1:45ಗೆ. ಅದಕ್ಕೋಸ್ಕರ ನಾವು 7:30ಗೆ ಹೊರಡ್ತಾ ಇದ್ದೀವಿ. ಇನ್ನೂ ಅವ್ನು ಬಂದಿಲ್ಲ ನನ್ನ ಫ್ರೆಂಡು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಬ್ಯಾಗು ಸಹ ರೆಡಿಯಾಗಿ ಇಲ್ಲಿ ನಿಂತ್ಬಿಟ್ಟಿದೆ. ಗಂಟೆ ವೆಯ್ಟ್ ಮಾಡಾಯ್ತು. ಇವಾಗ ನನ್ನ ಬ್ಯಾಗು ರೆಡಿ ಮಾಡ್ಕೊಂಡು ಇವಾಗ ನಾನು ನಮ್ಮ ಅಮ್ಮಂಗೆ ವಿಶ್ ಮಾಡಿಬಿಟ್ಟು ಇವಾಗ ಹೇಳ್ಬಿಟ್ಟು ಹೋಗ್ಬೇಕು. ಅದ್ರಲ್ಲಿ ಅಲ್ಲದೆ ನನ್ನ ಫ್ರೆಂಡು ಬತ್ತಾವನೆ ತೆಗಿ. ಇವಾಗ ಇವನ ಜೊತೆ ಹೋಗ್ಬೇಕು. ಇವಾಗ ನಾವು 8:20ಕ್ಕೆ ಇರೋದು ಟ್ರೈನು ಬೆಂಗಳೂರಿಗೆ. ಆದರೆ ಆಲ್ರೆಡಿ ಇಲ್ಲಿ ಟೈಮ್ ಆಗೋಗೈತೆ, ಏನು ಮಾಡೋಕ್ಕಾಗಲ್ಲ. ಸೂರ್ಯ ಬೇಕ್ರಿಲಿ ಬಸ್ನ ವೇಟ್ ಮಾಡ್ತಾ ಇದೀವಿ, ಇನ್ನೂ ಬಸ್ಸೇ ಬರ್ತಾ ಇಲ್ಲ. ಟೈಮು ಆಯಿತು, ಬಸ್ಸು ಸಹ ಬಂದಿಲ್ಲ. ನೋಡೋಣ ಅದು ಎಷ್ಟೊತ್ತಿಗೆ ಬರ್ತದೆ ಅಂತ.
ಅಣ್ಣ ಅಣ್ಣ ಗಾಡಿ ನಿಲ್ಸಿ. ಓ ನೀವಾ? ನಾನು ಯಾರೋ ಗಂಡಸ್ರು ಅನ್ಕೊಂಡೆ. ದೇವ್ರಿಗೂ ನಿಮ್ಗೂ ಡಿಫ್ರೆನ್ಸ್ ಇಲ್ಲ ನೋಡಿ.
ಬಸ್ಸು ಬರ್ಲಿಲ್ಲ ಅಂತ ಇವನ್ನೇ ಕರ್ಕೊ ಹೋಗಕ್ಕೆ ಕರೆಸ್ಬಿಟ್ಟಿದೀವಿ ನಾವು. ಇವಾಗ ಇವನ್ ಜೊತೆ ಬೇಗ ನಾವು ರೈಲ್ವೆ ಸ್ಟೇಷನ್ ಹತ್ಬೇಕು. ಹತ್ತು ಹತ್ತು ಇವಾಗ ಬ್ಯಾಗ್ ಬಿಚ್ಬಿಟ್ಟು ಹತ್ತು. ಇವಾಗ ಇಲ್ಲಿವರೆಗೂ ವೇಟ್ ಮಾಡಾಯ್ತು, ಬಸ್ ಅಂತೂ ಬರ್ಲಿಲ್ಲ ಸೂರ್ಯ ಬೇಕ್ರಿಲಿ. ಅದಕ್ಕೋಸ್ಕರ ನಾವು ಫ್ರೆಂಡ್ ನ ಕರೆಸ್ಬಿಟ್ಟು ಇವಾಗ ಬೈಕಲ್ಲಿ ಹೋಯ್ತಾ ಇದೀವಿ. ಇವಾಗ ಇಲ್ಲಿ 3 ಜನ ಬೈಕಲ್ಲಿ ಹೋಯ್ತಾ ಇದೀವಿ. ಇವಾಗ ಕರೆಕ್ಟ್ ಆಗಿ ಟ್ರೈನ್ ಇರೋದು 8:20ಕ್ಕೆ. ಅದಕ್ಕೋಸ್ಕರ ಬಸ್ನ ಕಾಯ್ಕೊಂಡ್ರೆ ವೆಯ್ಟ್ ಮಾಡಿದ್ರೆ ಹೆಲ್ಪ್ ಇಲ್ಲ. ಒಂದೊಂದ್ ಟೈಮಲ್ಲಿ ಬಸ್ಸು ಬೇಗ ಬರ್ತದೆ, ಆದ್ರೆ ಏ ವಡೆ ಪೈಸಾ ಕಾಲ್ ನನಗ್ ಕಾಲ್ ತಗ್ತಿದೆ ಕಣಲ್ಲ. ಒಂದೊಂದ್ ಟೈಮಲ್ಲಿ ಬೇಗ ಒಂದೊಂದ್ ಟೈಮಲ್ಲಿ ಬೇಗದೆ ಇರೋ ಟೈಮಲ್ಲಿ ಬಸ್ಗಳು ಬೇಗ ಬರುತ್ತೆ. ಆದ್ರೆ ಇವಾಗ ಬಸ್ ಬರೋದೇ ಇಲ್ಲ ನಮಗೆ ಬೇಕಾಗಿರೋ ಟೈಮಲ್ಲಿ. ಅಲ್ಲೇ ಇವಾಗ ಹಿಂಗ್ ಓಡಿಸ್ತವನೆ ವಡೆ ಪೈಸಾ ನಮಗ್ ಸಾಯಿಸ್ತವನೆ ಕೂರಿಸ್ಕೊಂಡು ಹಿಂದ್ಗಡೆ. ನಾನ್ ಕೂತಿರೋದೇ ತುದಿಲಿ, ಅದ್ರಲ್ಲಿ ಮಲಗಿಸ್ತವನೆ ಗಾಡಿನ. ನಾ ಏನ್ ಮೊನ್ನೆ ಇಲ್ಲಿ ಏನ್ ಮಲಗಿಸ್ತವನೆ ಗಾಡಿನ. ಬೇಗ ಹೋಗ್ಬೇಕು ಅಂದ್ಬಿಟ್ಟು ಹುಚ್ಚಾಡಿಸ್ತಾವನ ಆ ಕಡೆಗೆ ಈ ಕಡೆ ಮಲಗಿಸ್ತವನ. ನೋಡೋ ಬಸ್ಗಳು ಮುಂದೆ ಹೋಯ್ತಾ ಇರ್ತವೆ, ಸಿಗದೇ ಇಲ್ಲ. ಅದು ನೋಡಿದ್ರೆ ಬರದೇ ಇಲ್ಲ. ಅಯ್ಯೋ ಮುಖಕ್ಕೆ ಮಾತ್ ಬಲಯ.
ರೈಲ್ವೆ ಸ್ಟೇಷನ್ ಇವಾಗ ನಾವು ಬ್ಯಾಕ್ ಗೇಟ್ಗೆ ಕಟ್ ಹೊಡ್ಕೊಂಡು ಬೇಗ ಹೋಗಿ ಟಿಕೆಟ್ನ ತಕೊಂಡು ಟ್ರೈನ್ ಹತ್ಬೇಕು ಅಷ್ಟೇ ಇವಾಗ. ಕೊನೆಗೂ ರೈಲ್ವೆ ಸ್ಟೇಷನ್ ಬಂದು ತಲುಪುಡೋದಾಗಿ ಬೇಗ. ಬಸ್ಸಲ್ಲಿ ಬಂದಿದ್ರೆ ಇನ್ನು ನಾವು ಅಷ್ಟು ದೂರಕ್ಕೆ ಹೋಯ್ತಿದ್ದೋ. ಕೊನೆಗೂ ಬಂದು ಬಿಟ್ಕೊಟ್ಟ ನಮ್ಮ ಸ್ನೇಹಿತ. ನಾ ಎಲ್ಲಿಂದ ಕೊಡ್ನೆ, ನೀನ್ ಕೊಡ್ಬೇಕು, ಕೊಟ್ರೆ ಕೊಡು. ನಿನ್ ಮದ್ವೆ ಆಗೋ ಗಂಡು, ನೀನ್ ಏನು ಕೇಳ್ಬಾರ್ದು, ಹೋಗ್ತಾರೆ. ಏನಿಲ್ಲ ಹೋಗಲ್ಲ. ಏ ಇವನ್ನ ಜಾಸ್ತಿ ನೋಡಿ ವಿಡಿಯೋದಲ್ಲಿ, ಇವನ್ಗೋಸ್ಕರನೇ ಎಲ್ಲರೂ ಕಮೆಂಟ್ ಮಾಡಿ ಹೇಳ್ತೀನಿ. ಕೊನೆಗೂ ಬೇಗ ಬಂದು ಟಿಕೆಟ್ನ ತಗೊಂಡು ಇವಾಗ ಪ್ಲಾಟ್ಫಾರ್ಮ್ ನಂಬರ್ 3ಗೆ ಹೋಗ್ಬೇಕು. ಬಸ್ನ ಕಾಯ್ಕೊಂಡಿದ್ರೆ ಪಕ್ಕ ಇಷ್ಟು ಬೇಗ ನಾವಂತೂ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರನೇ ಬೇಗ ಫ್ರೆಂಡ್ನ ಕರೆಸ್ಬಿಟ್ಟು ಬೈಕಲ್ಲಿ ಬಂದ್ಬಿಟ್ಟು ಅದಾಗಿ ಬೇಗ ರೈಲ್ವೆ ಸ್ಟೇಷನ್. ಇದೇ ಮಾಲ್ಗುಡಿ ಎಕ್ಸ್ಪ್ರೆಸ್ 8:20 ಹೊರಡುತ್ತೆ. ನಾವು ಇವಾಗ ಸೀಟ್ ನೋಡ್ಬಿಟ್ಟು ಹುಡುಕ್ಬಿಟ್ಟು ಕುತ್ಕೋಬೇಕು. ಕೊನೆಗೂ ಬಂದು ಒಂದು ಜಾಗ ನೋಡ್ಬಿಟ್ಟು ಕುತ್ಕೊಬಿಟ್ಟಿದೀವಿ. ಇಲ್ಲಿ ನೀಟಾಗಿ ಜಾಗ ಸಿಕ್ಕೈತೆ, ಯಾರೂ ಇಲ್ಲ. ಅಲ್ಲೆಲ್ಲ ನೋಡ್ಕೊ ಬಂದ ಮುಂದೆ ಅಷ್ಟೊಂದು ತುಂಬೋರು ಜನ, ಇಲ್ಲಿ ಯಾರು ತುಂಬಿಲ್ಲ. ಹುಡುಕ್ಬೇಕಷ್ಟೇ ಜಾಗ ಎಲ್ಲೈತೆ ಅಂತ. ಕೊನೆಗೂ ಮೈಸೂರಿಂದ ಹೊರಟು, ಆದ್ರೆ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೇಳಲ್ಲ, ಅಲ್ಲಿಗೆ ಹೋಗೇ ತೋರಿಸ್ಬೇಕು ಅಂತ. ಅದಕ್ಕೆ ನಾನು ಯಾವುದೇ ರೀತಿ ವಿಡಿಯೋದಲ್ಲಿ ಡಿಸ್ಕ್ಲೋಸ್ ಅಂತೂ ಮಾಡಕ್ ಹೋಗಲ್ಲ. ಫಸ್ಟ್ ಟೈಮ್ ನಾನು ಹೇಳ್ದೇನೆ ಈ ತರ ಹೋಗ್ತಾ ಇರೋದು. ನೋಡೋಣ, ಎಲ್ಲಾರ ಮಧ್ಯೆ ಡಿಸ್ಕ್ಲೋಸ್ ಮಾಡಿದ್ರು ಮಾಡ್ದಂಗೆ ಯಾವ ತರ ಮಾಡ್ತೀನಿ ಅಂತ. ಅಂತೂ ಇಂತೂ 2.5 ಗಂಟೆಗಳ ನಂತರ ಬೆಂಗಳೂರಿಗೆ ಬಂದು ತಲುಪ್ತು. ಒಂದು ಸ್ವಲ್ಪ ಅಲ್ಲಿ ಮಿಸ್ಟೇಕ್ ಆಗೈತೆ, ಅದನ್ನ ಹೇಳ್ತೀನಿ ಏನೇನಾಯಿತು ಅಂತ. ಅಲ್ಲಿ ನಾವು ಹೋಗ್ಬೇಕಾಗಿರೋ ಟ್ರೈನ್ ಇದೇನೆ, ಇಲ್ಲಿ ಬಂದು ನಿಂತೈತೆ. ಆದರೆ ನಾವು ಟಿಕೆಟ್ ಬುಕ್ ಮಾಡಿರೋದು ವೇಟಿಂಗ್ ಲಿಸ್ಟಲ್ಲಿ ಇತ್ತು. ಆದರೆ ಇವಾಗ ಅದು ಕನ್ಫರ್ಮೇಷನ್ ಆಗಿಲ್ಲ, ನಾವು ಮಾಡಿದ್ದು ಕ್ಯಾನ್ಸಲ್ ಆಗೋಗೈತೆ. ಅದರಲ್ಲೂ ಇವಾಗ ಟಿಕೆಟ್ ತಗೊಂಡು ಜನರಲಲ್ಲಿ ಹೋಗ್ಬೇಕು. ಜನರಲ್ ನಾನು ಆಲ್ರೆಡಿ ನೋಡ್ಬಿಟ್ಟಿದ್ದೀನಿ. ನಾ ಕೇದಾರ್ನಾಥಲ್ಲಿ ಹೋದಾಗ ಹರಿದ್ವಾರಿಂದ ಡೆಲ್ಲಿಗೆ ಹೋಗ್ಬೇಕಾದ್ರೆ ಜನರಲ್ನ ನೋಡ್ಬಿಟ್ಟಿದ್ದೀನಿ. ಅದರಲ್ಲೂ ಅಲ್ಲದೆ ಏನು ಕುರಿ ತುಂಬ ತುಂಬ್ತಾರೆ, ಅದಕ್ಕೋಸ್ಕರ ನನಗೆ ಅದ್ರಲ್ಲಿ ಹೋಗೋಕ್ಕೂ ಬೇಜಾರು. ಆದರೆ ಆಲ್ಟರ್ನೇಟ್ ಆಗಿ ಯಾವ್ದ್ರಲ್ಲಿ ಹೋಗ್ಬೇಕು ಅಂತ ಇವಾಗ ಸರ್ಚ್ ಮಾಡಿ ನೋಡ್ಬೇಕು. ಅದರಲ್ಲೂ ಅಲ್ಲದೆ ಮಾರ್ಕಪುರ್ ರೋಡಿಂದ ನಮಗೆ AC compartment ಇದೆ, ಆದರೆ ನಮಗೆ ಯಾವುದೇ ರೀತಿ ಇಲ್ಲಿಂದ ಕನ್ಫರ್ಮೇಶನ್ ಸಿಕ್ಕಿಲ್ಲ. ಅದಕ್ಕೋಸ್ಕರ ಅದರ ಬೇರೆ ಆಲ್ಟರ್ನೇಟ್ ನೋಡಬೇಕು, ನೋಡೋಣ ಏನಾಗುತ್ತೆ ಅಂತ. ಅದರಲ್ಲೂ ಅಲ್ಲದೆ ನಾನು ಇವಾಗ ಆಲ್ಟರ್ನೇಟ್ ಆಗಿ ಹುಡುಕಿ ಮಾರ್ಕಾಪುರ್ ರೋಡ್ಗೆ ಹೋಗ್ಬೇಕು. ಆಗ್ಲೇ ನಿಮ್ಗೆ ಏನೋ ಒಂದು ಹೇಳ್ತೀನಿ ಅಂದೆ ಅಲ್ವಾ, ಪ್ಲಾಟ್ಫಾರ್ಮ್ ಮಂಡ್ಯ ಪ್ಲಾಟ್ಫಾರ್ಮ್ಗೆ ಬಂದು ಟ್ರೈನು ನಿಲ್ತಾ ಇತ್ತು. ಏನೋ ಸ್ಲೋ ಮಾಡಿದ್ದ ಹೊರ್ತು ಏನೋ ಸ್ಪೀಡಲ್ಲಿ ಇದ್ದಿದ್ರೆ ಒಂದು ಹುಡುಗಿ ಸ್ಪಾಟ್ ಔಟ್ ಆಗೋದಂತೂ ಪಕ್ಕ. ಏನೋ ಅಜಾನತ್ತು ಆ ಹುಡುಗಿದು ಗ್ರಾಚಾರ ಏನೋ ಚೆನ್ನಾಗಿತ್ತು ಅನ್ಸುತ್ತೆ. ಪ್ಲಾಟ್ಫಾರ್ಮ್ಗೆ ನಿಧಾನ ಮಾಡಿದ್ರಿಂದ ಹುಡುಗಿ ಟ್ರೈನು ಫ್ರಂಟ್ಗೆ ಸಿಕ್ಕಿಲ್ಲ.
ಮಧ್ಯದಲ್ಲಿ ಹೋಗಿ ಬಿದ್ದಿರೋದ್ರಿಂದ ಮಧ್ಯದಲ್ಲಿ ಹೊಡೆದು ಅವಳು ಟ್ರೈನ್ ಕಂಬಿ ಹತ್ರ ಬಿದ್ದಿದ್ದಾಳೆ. ಆದ್ರೆ ಟ್ರೈನು ಕಂಬಿ ಯಾವುದೇ ರೀತಿ ಅವಳು ಕತ್ ಮೇಲಾಗ್ಲಿ ಕೈ ಮೇಲಾಗ್ಲಿ ಯಾವುದೇ ರೀತಿ ಹರ್ಸಿಲ್ಲ. ಅದೊಂದೇ ಅವಳ ಪ್ಲಸ್ ಪಾಯಿಂಟ್. ಅದರಲ್ಲೂ ಅಲ್ಲದೆ ಜೀವ ಇದ್ದಿದ್ದ ಕಾರಣ ಬೇಗ ಟ್ರೈನ್ನ ಮೂವ್ ಮಾಡ್ಲಿಲ್ಲ, ಸ್ಟಾಪ್ ಮಾಡಿಸಿ ಬೇಗ ಬಾಡಿನ ತಕೊಂಡು ಅಲ್ಲಿನ ಗೌರ್ಮೆಂಟ್ ಆಸ್ಪತ್ರೆಗೆ ತಗೊಂಡೋದ್ರು. ಇದೆಲ್ಲ ಪಚಿತಿನ ನೋಡಂತೂ ನಾವಂತೂ ಶಾಕ್ ಆಗೋದು. ಅದರಲ್ಲೂ ಅಲ್ಲದೆ ಏನಕ್ಕೆ ಈ ತರ ಮಾಡ್ಕೋತಾರೆ ಅಂತ ಗೊತ್ತಿಲ್ಲ. ಅನ್ಫಾರ್ಚುನೇಟ್ ಅವಳ ಗ್ರಹಚಾರ ಚೆನ್ನಾಗಿತ್ತು ಅನ್ಸುತ್ತೆ, ಬದುಕೊಂಡಿದ್ದಾಳೆ. ಆದ್ರೆ ಅದಾದ ನಂತರ ಹಾಸ್ಪಿಟ್ಲಿಗೆ ಸೇರಿಸಿದ ನಂತರ ಏನಾಗಿದೆ ಅಂತ ಗೊತ್ತಿಲ್ಲ.
ಸ್ಲೀಪರ್ ಕೋಚ್ ಬುಕ್ ಮಾಡಿದ್ದು, ಆದ್ರೆ ಬುಕ್ಕಿಂಗ್ ಅದು ಕ್ಯಾನ್ಸಲ್ ಆಗಿ ಇವಾಗ ಜನರಲ್ ಅಲ್ಲಿ ಹೋಗ್ತಾ ಇದೀವಿ. ಜನರಲ್ ಅಲ್ಲಿ ಸ್ಲೀಪರ್ ಅಲ್ಲೇ ಹೋಗ್ತಾ ಇರೋದು, ಆದ್ರೂ ಜನರಲ್ ಫುಲ್ ತುಂಬ ಹೋಗೈತೆ. ಅದಕ್ಕೋಸ್ಕರ ನಾವು ಇಲ್ಲೇ ಜಾಗದಲ್ಲಿ ಕುತ್ಕೊಂಡ್ಬಿಟ್ಟಿದೀವಿ. ಅದರಲ್ಲೂ ಅಲ್ಲದೆ ಅವಾಗಿಂದ ಟಿಸಿಗಳು ಬಂದು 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 ಹಿಂಸೆಗಳು ಕೊಡ್ತಾರೆ. ಅದ್ರೂ ಒಂಥರ ಮಜಾ ಐತೆ. ಈ ಸಲ ಒಂಥರ ಟ್ರಾವೆಲ್ ಮಾಡೋದಕ್ಕೆ ಒಂಥರ ಮಜಾ. ನೋಡೋಣ. ಅದರಲ್ಲದೆ ಇನ್ನೇನು ಇನ್ನೊಂದು 6 ಅವರ್ಸ್ ಅಷ್ಟೇ. ಅದಾದ ನಂತರ ನಾವು ನಮ್ಮ ಡೆಸ್ಟಿನೇಟಿಗೆ.
ಅಂತೂ ಇಂತೂ ನಾವು ಬರಬೇಕಾಗಿದ್ದ ಸ್ಟೇಷನ್ಗೆ ಬಂದ್ಬಿಟ್ಟಿದ್ದೀವಿ. ಮಾರ್ಕಾಪುರ್ ರೈಲ್ವೆ ಸ್ಟೇಷನ್ಗೆ ಬಂದು ನಾವು ಇಳಿದಿದ್ದೀವಿ. ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತೀನಿ. ಇವಾಗ ಇಲ್ಲಿ ಬಸ್ ರೆಡಿಯಾಗಿ ನಿಂತಿದೆ ಶ್ರೀಶೈಲಂಗೆ. ಶ್ರೀಶೈಲಂಗೆ ಹೋಗ್ಬೇಕು. ನನ್ನ ಫ್ರೆಂಡ್ ಆಲ್ರೆಡಿ ಮುಂದೆ ಹೋಗ್ಬಿಟ್ಟಾನ ಅವನು. ಅದರಲ್ಲದೆ ಮಾರ್ಕಾಪುರ್ಗೆ ಎಷ್ಟೊತ್ತಿಗೆ ಬರಬೇಕಾಯ್ತು? 12:45 ಬರಬೇಕಾಯ್ತು. ಇವಾಗ ಎಷ್ಟು ಟೈಮು? 2 ಗಂಟೆ, 1 ಅವರ್ ಲೇಟಾಗಿ ಬಂದಿರೋದು. ಅದು ಅಲ್ಲದೆ ಒಂದು ಒಳ್ಳೆ ವಿಷಯನೇ, ನಮಗೆ ಶ್ರೀಶೈಲಂಗೆ ಡೈರೆಕ್ಟ್ ಎಕ್ಸ್ಪ್ರೆಸ್ ಬಸ್ ಸಿಕ್ಬಿಟ್ಟೈತೆ. ಹಾಗೆ ಮಾರ್ಕಾಪುರ್ ರೈಲ್ವೆ ಸ್ಟೇಷನಿಂದ ಆಟೋಗಳು ಸಿಗ್ತವೆ. ಆಟೋಗಳದ್ದು ಪ್ರೈಸ್ ಎಷ್ಟು ಅಂತ ಗೊತ್ತಿಲ್ಲ, ನಾವು ಕೇಳೋಕ್ಕೆ ಹೋಗಲಿಲ್ಲ. ಏನಕ್ಕಂದರೆ ಡೈರೆಕ್ಟ್ ಎಕ್ಸ್ಪ್ರೆಸ್ ಬಸ್ ಇರೋ ಕಾರಣ ನಾವು ಡೈರೆಕ್ಟ್ ಇಲ್ಲೇ ಬಂದು ಹತ್ಬಿಟ್ಟಿದ್ದೀನಿ. ಏನಾದರೂ ಇಲ್ಲ ಅಂದಿದ್ರೆ ಮಾರ್ಕಾಪುರ್ ಬಸ್ ಸ್ಟ್ಯಾಂಡ್ಗೆ ಆಟೋದಿಂದ ಅಲ್ಲಿಗೆ ಹೋಗಿ ಅಲ್ಲಿಂದ ಬಸ್ನ ಪಿಕಪ್ ಮಾಡಬೇಕಾಯಿತು. ಆದರೆ ನಮ್ಮ ಅದೃಷ್ಟ ಇಲ್ಲಿಂದನೇ ಸಿಕ್ಬಿಟ್ಟೈತೆ. ಅದಕ್ಕೋಸ್ಕರ ಇಲ್ಲೇ ಕೂತ್ಕೊಬಿಟ್ಟಿದ್ದೆ ನಾನು ನನ್ನ ಫ್ರೆಂಡು. ಎಕ್ಸ್ಪ್ರೆಸ್ ಬಸ್ ಸಿಕ್ಕಿರೋದೇ ಒಂದು ಒಳ್ಳೆ ಆಪರ್ಚುನಿಟಿ. ಬೇಗ ಹೋಗಿ ರೂಮ್ ಮಾಡಬೇಕು. ಮಾರ್ಕಾಪುರ್ ರೋಡಿಂದ ಹೊರಟ ಶ್ರೀಶೈಲಂ.
ಅದರಲ್ಲೂ ಅಲ್ಲದೆ ನಮಗೆ ಮಾರ್ಕಾಪುರ್ ರೈಲ್ವೆ ಸ್ಟೇಷನಲ್ಲೇ ಬಸ್ ಸಿಕ್ಕಿರೋದಕ್ಕೆ ಒಂದು ಸ್ವಲ್ಪ ಖುಷಿ ಆಯಿತು. ಇಲ್ಲ ಅಂದಿದ್ರೆ ನಾವು ಅಲ್ಲಿಂದ ಆಟೋ ಮಾಡ್ಕೊಂಡು ಮಾರ್ಕಾಪುರ್ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿ ಬಸ್ ಹತ್ಬೇಕಾಯ್ತು. ಆದರೆ ನಮಗೆ ಆ ರೀತಿ ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿಲ್ಲ. ಡೈರೆಕ್ಟಾಗಿ ರೈಲ್ವೆ ಸ್ಟೇಷನ್ಗೆ ಬಂದು ಅಲ್ಲಿನ ಕಂಡಕ್ಟ್ರು ಶ್ರೀಶೈಲಂಗೆ ಡೈರೆಕ್ಟ್ ಬಸ್, ಎಕ್ಸ್ಪ್ರೆಸ್ ಬಸ್ ಅಂದರು. ಅದಕ್ಕೋಸ್ಕರ ನಾವು ಡೈರೆಕ್ಟ್ ಹೋಗಿ ಬಸ್ನ ಹತ್ತೋದು. ಅದಾದ ನಂತರ 1 ಅವರ್ಗೆ ಕರೆಕ್ಟಾಗಿ ನಲ್ಲಮಲ್ಲ ಫಾರೆಸ್ಟ್ ತಗೊಂಡೋಗಿ ನಿಲ್ಸಿದ್ರು.
2:30ಗೆ ಬಂದು ಚೆಕ್ ಪೋಸ್ಟ್ ಹತ್ರ ನಿಂತ್ಕೊಂಡು ಆದ್ರೂ ಹೊರಡ್ತೀವಿ ಹೊರಡ್ತೀವಿ ಅಂದ್ರೆ 6 ಗಂಟೆ ಮೇಲೆ ಬಿಡೋದು. ಅದಕ್ಕೋಸ್ಕರ 6 ಗಂಟೆ ಮೇಲೆ ಹೊರಟು ಬರೋದು ಇಲ್ಲಿವರೆಗೂ 1 ಅವರ್ ಆಯ್ತು ಇಲ್ಲಿಗೆ ಬರೋದು ಅಂತ ಅನ್ಕೊಂಡ್ರೆ ಎಷ್ಟು ಗಂಟೆ, 8 ಗಂಟೆಗೆ ತಂದ್ಬಿಟ್ಟವನೆ. ಅಯ್ಯೋ ಏನು ಡಗ ಡಗ ಅಂತ ಓಡಿಸ್ಕೊಬತ್ತಾನೆ.
దర్శనాలు జరుగుతూ ఉన్నాయి.
ನಮ್ಮ ಕಡೆ ನಮ್ಮ ಕರ್ನಾಟಕ ಬಸ್ ಆಗಿದ್ರೆ ನಾವು ಉಗ್ಸ್ಕೊ ಬಂದಿರೋ ಆತಾಗಿ.
110లో కంపార్ట్మెంట్లో ఉన్న అక్కడ ఉన్న సిబ్బంది వారికి సహకరించగలరని చేస్తున్నాము.
ಆದರೆ ಇಲ್ಲಿ ಒಂದು ಸ್ವಲ್ಪ ನಿಧಾನಕ್ಕೆ ಬಂದ. ಆದರೂ ಇವಾಗ ಬಂದಿದ್ದೀವಿ. ರೂಮ್ ಹುಡುಕ್ಬೇಕಷ್ಟೇ, ದೇವಸ್ಥಾನಕ್ಕೆ ಹೋಗ್ಬೇಕು.
తిరిగి 10 గంటలకు యథావిధిగా ప్రారంభమైతే కూడా తెలియజేస్తున్నాము.
ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ರೂಮ್ ಸಿಕ್ಕಿದ್ರೆ ಬೆಟರು ನಮ್ಗೆ.
ఓం నమః శివాయ. భక్త మహాశయులు తెలియజేస్తున్నాము.
ಇವಾಗ ಬೇಗ ಫ್ರೆಶ್ ಅಪ್ ಆಗಿ ಹೋಗ್ಬೇಕು.
200 రూపాయలు.
ಇದು ಟೆಂಪಲ್ನ ಮೇಯ್ನ್ ರೋಡು. ಇಲ್ಲಿ ರೈಟ್ಗೆ ಹೋದರೆ ಅಲ್ಲಿ ಮೇಯ್ನ್ ಟೆಂಪಲು. ನಾವಿವಾಗ ಡಾಮಿಟ್ರಿ ನೋಡಬೇಕು. ರೂಮ್ನ ನೋಡಿ ಅವೈಲೇಬಲ್ ಇದ್ದರೆ ಹೋಗಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಬರಬೇಕು. ಅದಕ್ಕೆ ಹೋಯ್ತಾ ಇದೀವಿ. ಏನು ಗುರು ಫುಲ್ಲು ರಶ್ ಅವ್ರೆ. ಅದು ಅಲ್ಲದೆ ಮಹಾಶಿವರಾತ್ರಿ ಅಂದ್ಬಿಟ್ಟು, ಮಹಾಶಿವರಾತ್ರಿಗೆ ಇನ್ನೂ ಎಷ್ಟು ದಿನ ಐತೆ, ಇನ್ನೂ 4-5 ದಿನ ಐತೆ. ಅದಕ್ಕೂ ಮುಂಚೆನೆ ಬಂದು ತುಂಬ್ಕೊಬಿಟ್ಟವ್ರೆಲ್ಲ ತೆಗಿ. ನನಗೆ ಒಂದು ಸ್ವಲ್ಪ ತೆಲುಗು ಬರೋ ಕಾರಣದಿಂದ ಯಾವುದೇ ರೀತಿ ನಮ್ಮಿಬ್ರು ಅಷ್ಟೊಂದು ಎಫೆಕ್ಟ್ ಆಗಲಿಲ್ಲ. ಆದರೆ ರೂಮ್ಸ್ನ ಹುಡ್ಕಕ್ಕೆ ಎಷ್ಟು ಕಷ್ಟಪಟ್ಬಿಟ್ಟು ಅಂದರೆ, ಶಿವರಾತ್ರಿ ಪ್ರಯುಕ್ತ ಯಾವುದೇ ರೀತಿ ಇನ್ನೂ 1.5 ಗಂಟೆ ರೂಮ್ಸ್ಗಳು ಅವೈಲೇಬಲ್ ಇಲ್ಲ ಅಂತಾನೆ ಹೇಳ್ತವ್ರೆ. ನಾವು ಇನ್ನೆಲ್ಲಪ್ಪ ರೂಮ್ ಹುಡ್ಕವ, ಇನ್ನೆಲ್ಲಿ ಸ್ನಾನ ಮಾಡವ, ಇನ್ನು ಸ್ನಾನ ಮಾಡೋಕ್ಕೆ ಆ ನದಿ ತನಕ ಹೋಗ್ಬೇಕು. ಆ ನದಿ ತನಕ ಅಷ್ಟೊಂದು ದೂರ ಐತೆ, ಅಲ್ಲಿ ಗಂಟ ಹೋಗಂಟ ಅದು ಅಲ್ಲದೆ ಇಷ್ಟೊಂದು ಬಿಸ್ಲಲ್ಲ ಅಂತ ಅನ್ಕೊಂಡು ಹುಡುಕ್ಬೇಕಾದ್ರೆ ಒಂದು ಡಾಮಿಟ್ರಿ ಸಿಕ್ತು. ಡಾಮಿಟ್ರಿ ಕೇಳ್ದೋ 12 ಅವರ್ಸ್ ಗಂಟ 300 ರೂಪಾಯಿ ಅಂದ್ರು. ಒಳ್ಳೇದೇ ಅಲ್ವಾ ಅಂತ ಅನ್ಕೊಂಡು ಅಷ್ಟೊತ್ತಿಗೆ ಬೇರೆ ಕಡೆನೂ ಕೇಳಿ ನೋಡೋಣ, ಇನ್ನೇನಾದ್ರೂ ಪ್ರೈಸ್ ಒಂದ್ ಸ್ವಲ್ಪ ಕಮ್ಮಿ ಆಗ್ಬೋದು ಅಂತ ಅನ್ಕೊಂಡು, ಆದ್ರೆ ಎಲ್ಲೂ ಸಿಗ್ಲಿಲ್ಲ. ಮತ್ತೆ ಅಲ್ಲೇ ಬಂದು ಕೇಳೋ ಟೈಮಲ್ಲಿ ಇನ್ನೊಬ್ರು ನಮ್ಮ ಕರ್ನಾಟಕದವರೇ ಬಂದು ಅವರು ಮಾತಾಡ್ತಿದ್ರು. ನಮಗೂ ಇನ್ನೂ ಅಡ್ಜಸ್ಟ್ ಆಗ್ಲಿಲ್ಲ. ಅದಕ್ಕೋಸ್ಕರ ಬರೀ ಸ್ನಾನ ಮಾಡ್ಕೊ ಹೋಗಕ್ಕೆ ಎಷ್ಟು ಅಂತ ಕೇಳ್ದೋ, ಪರ್ ಹೆಡ್ 150 ರೂಪಾಯಿ ಅಂದ್ರು. ಅದಕ್ಕೋಸ್ಕರ ನಾವು ಬರೀ ಸ್ನಾನ ಮಾಡ್ಕೊಂಡು ಅಲ್ಲಿಂದ ರೆಡಿಯಾಗಿ ಇಲ್ಲಿಂದ ಹೊರಟು. ಇನ್ನು ಯಾವುದೇ ರೀತಿ ನಮ್ಗೆ ದೇವಸ್ಥಾನದೊಳಗೆ ಫೋನ್ ಅಲೌಡ್ ಇಲ್ಲ. ಅದಕ್ಕೋಸ್ಕರ ನಾವು ಲಗೇಜ್ ಮತ್ತೆ ಫೋನ್ನ ಕೌಂಟ್ರಲ್ಲಿ ಕೊಟ್ಟು, ಹಾಗೆ ಲಗೇಜ್ಗೆ 20 ರೂಪಾಯಿ ಹಾಗೆ ಫೋನ್ಗೆ 10 ರೂಪಾಯಿ ತಗೋತಾರೆ ಲಗೇಜ್ ಕೌಂಟರ್ಗಳಲ್ಲಿ. ನಾವು ಬ್ಯಾಗು ಮತ್ತೆ ಮೊಬೈಲ್ನ ಸಪ್ರೇಟ್ ಕೌಂಟರಲ್ಲಿ ಕೊಡಬೇಕು. ಅದೊಂದೇ ನಮ್ಗೆ ಅಡ್ವಾಂಟೇಜ್ ಆಗಿದೆ. ಏನಾದ್ರೂ ಫೋನ್ ಮತ್ತೆ ಮೊಬೈಲ್ನ ಒಂದೇ ಸಲ ಒಂದೇ ಕೌಂಟರ್ಗೆ ಕೊಟ್ಬಿಟ್ಟಿದ್ರೆ, ಆದ್ರೆ ಒಂದೇ ಕೌಂಟ್ರು ಅವರು ಎರಡು ಕೌಂಟರ್ ತರ ಮಾಡ್ಕೊಂಡಿರ್ತಾರೆ. ಏನಾದ್ರೂ ಫೋನ್ನ ಬ್ಯಾಗ್ ಒಳಗೆ ಇಟ್ಬಿಟ್ರೆ ಅದಾದ್ಮೇಲೆ ತಿರ್ಗಾ ಬ್ಯಾಗ್ ಎತ್ಕೊ ಬಂದು ನಾವು ಫೋಟೋ ಗಿಟೋ ತಗೊಳಕ್ಕೆ ಒಂದ್ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಅನ್ಕೊಂಡು, ಆದ್ರೂ ದೇವ್ರ ದರ್ಶನ ನಮ್ಗೆ ಅಷ್ಟೊಂದು ಕಷ್ಟ ಏನು ಅನಿಸ್ಲಿಲ್ಲ. ಬರೀ ನಾವು ಶೀಘ್ರ ದರ್ಶನ ಮಾತ್ರ ತಗೊಂಡು, ಅತಿ ಶೀಘ್ರ ದರ್ಶನಂಗೆ 500 ರೂಪಾಯಿ ಯಾರು ಕೊಟ್ಟು ಹೋಯ್ತಾರೆ? ಏನಾದ್ರೂ ಸ್ಪರ್ಶ ದರ್ಶನ ಇದ್ದಿದ್ರೆ ಅದನ್ನ ತಗೊಂಡಿದ್ರೆ ದೇವ್ರನ್ನ ಮುಟ್ಟಕ್ಕಾದ್ರೂ ಅವಕಾಶ ಆಯ್ತಲ್ಲ ಅಂತ ತಗೋತಿದ್ದೋ. ಅತಿ ಶೀಘ್ರ ದರ್ಶನ ಮತ್ತೆ ಶೀಘ್ರ ದರ್ಶನ ಎರಡೂ ಸಹ ಒಂದೇನೆ, ಆದ್ರೆ ಬೇರೆ ಬೇರೆ ಕ್ಯೂಗಳು. ಅದಕ್ಕೋಸ್ಕರ ನಾವು ಆನ್ಲೈನ್ ಅಲ್ಲಿ ಬುಕ್ ಮಾಡ್ದೇನೆ ಡೈರೆಕ್ಟ್ ಅಲ್ಲೇ ಹೋಗಿ ಬರೀ ಶೀಘ್ರ ದರ್ಶನನ ತಗೊಂಡು ಡೈರೆಕ್ಟ್ 1 ಅವರ್ ಅಲ್ಲಿ ನಾವು ದೇವ್ರನ್ನ ದರ್ಶನ ಮಾಡ್ಕೊ ಬಂದು,
ಈ ಜಾಗದಿಂದ ದೇವ್ರ ದರ್ಶನ ಮಾಡ್ಕೊಂಡು ಎಕ್ಸಿಟ್ ಆಗೋದು. ಎಲ್ಲರೂ ಈ ಕಡೆ ಎಕ್ಸಿಟ್ ಆಯ್ತಾರೆ ಇಲ್ಲಿಂದ. ನಡ್ಕೊ ಹೋಯ್ತಾ ಇದೀವಿ ಇವಾಗ. ಇನ್ನ ನಾವು ಬೇಗ ಹೋಗ್ಬೇಕು.
ಅವಾಗಿಂದ ನಾವು ದೇವಸ್ಥಾನ ಹಿಂದೆ ಮುಂದೆನೆ ಸುತ್ತಿದೀವಿ. ಅವಾಗಿಂದ ನಾವು ಮುಂದಕ್ಕೆ ಹೋಗಕ್ ಟ್ರೈ ಮಾಡ್ದೋ, ಅಲ್ಲಿ ಮುಂದೆ ದೇವಸ್ಥಾನದ ಎಂಟ್ರಿನೇ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ದೇವಸ್ಥಾನ ಮುಂದೆ ಫೋಟೋ ತಗೊಳ್ಳೋಣ ಅಂದ್ರೆ ಫೋಟೋ ತಗೊಳಕ್ಕೆ ಆಯ್ತಾ ಇಲ್ಲ. ದೇವಸ್ಥಾನದ ಹಿಂದ್ಗಡೆ ಬಂದು ಫೋಟೋ ತಗೊಂಡು ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಾ ಇದೀವಿ ಎಲ್ಲರೂ. ಇನ್ನೊಂದು 3 ಜನ ಬಂದ್ರು, ಅವ್ರಿಗೂ ಸಹ ಫೋಟೋ ತೆಗೆದು ಅವ್ರಿಗೂ ಕಳಿಸ್ಕೊಟ್ಟು ನಂದೇ ಫೋನಲ್ಲಿ. ಅವರು ಫೋನ್ ತಂದಿರಲಿಲ್ಲ, ದೇವ್ರ ದರ್ಶನ ಮಾಡ್ಕೊಂಡ್ ಬಂದು ಅವ್ರ ಫೋಟೋನ ಕ್ಲಿಕ್ ಮಾಡಿಸ್ಕೊಂಡು ಹೋದ್ರು, ಹೊರಟ್ರು. ಆದ್ರೆ ದೇವಸ್ಥಾನ ಫ್ರಂಟಿಗೆ ಬಿಡ್ತಾ ಇಲ್ಲ. ಫ್ರಂಟಿಗೆ ಬಿಟ್ಬಿಟ್ಟಿದ್ರೆ ಅಲ್ಲಿ ದೇವಸ್ಥಾನದ ಎಂಟ್ರಿ ಅಂತ ಚೆನ್ನಾಗಿತ್ತು. ಅದರಲ್ಲೂ ಅಲ್ಲದೆ ಮೇನು ದೇವಸ್ಥಾನ ಇರೋದು ಅಲ್ಲಿ ಹಳ್ಳಿ ಮರ ಇದೆಯಲ್ಲ, ಅಲ್ಲಿದೆ ಗೋಪುರ, ಮೇನ್ ಗೋಪುರ. ಆದ್ರೆ ಅಲ್ಲಿ ಕಾಣಿಸ್ತಾ ಇಲ್ಲ. ಹಂಗೆ ಮೇನ್ ಎಂಟ್ರೆನ್ಸ್ ಅಲ್ಲಿರೋದು. ಆದ್ರೆ ಇಲ್ಲಿ ಅದರಲ್ಲದೆ ಇಲ್ಲಿ ಸುಮಾರು ಕ್ಯೂಗಳಿದೆ. ಒಂದು ಅತಿ ಶೀಘ್ರ ದರ್ಶನ, ಶೀಘ್ರ ದರ್ಶನ, ಸ್ಪರ್ಶ ದರ್ಶನ ಇತ್ತು. ಏನಕ್ಕೆ ಅದನ್ನ ರಿಮೂವ್ ಮಾಡಿದ್ದಾರೆ ಅಂದ್ರೆ ಇವಾಗ ಮಹಾಶಿವರಾತ್ರಿ ಪ್ರಯುಕ್ತ, ಅದಕ್ಕೋಸ್ಕರ ಅದನ್ನ ರಿಮೂವ್ ಮಾಡಿ ಬರೀ ಶೀಘ್ರ ದರ್ಶನ ಮತ್ತೆ ಅತಿ ಶೀಘ್ರ ದರ್ಶನನ ಮಾತ್ರ ಇಟ್ಕೊಂಡಿರೋದು. ಇನ್ನೆಲ್ಲಾನು ರಿಮೂವ್ ಮಾಡ್ಬಿಟ್ಟು ಅತ್ತಾಗಿ ಸ್ಪರ್ಶ ದರ್ಶನದ್ದು ಏನ್ ಪ್ರೈಸ್ ಇತ್ತೋ ಅದೇ ಪ್ರೈಸ್ನ ಅತಿ ಶೀಘ್ರ ದರ್ಶನಮ್ಗೆ ಹಾಕಿದ್ದಾರೆ. ಹಾಗೆ ಶೀಘ್ರ ದರ್ಶನಮ್ಗೆ ಏನು ಪ್ರೈಸ್ ಇತ್ತೋ ಅದೇ ಪ್ರೈಸ್ ಇದೆ. ಅದೊಂದೇ ಇಲ್ಲಿ ಇದಾಗಿರೋದು. ನೋಡೋಣ ಯಾವ ರೀತಿ ಇರ್ತದೆ ಅಂತ. ಈ ಕಡೆ ದೇವಸ್ಥಾನದಿಂದ ಎಕ್ಸಿಟ್ ಆಗಿಟ್ನೆ ಅದ್ರ ಆಪೋಸಿಟ್ ಇರೋದು ಅನ್ನ ಸಂತರ್ಪಣೆ ನಡೆಯುವಂತ ಜಾಗ.
పరిశుభ్రంగా ఉంచాలి. మీరు
ಎಲ್ಲರೂ ಸಹ ಇಲ್ಲಿ ಹೋಗಿ ಉಚಿತವಾಗಿ ಊಟನ ಮಾಡ್ಕೊಂಡು ಹೋಗ್ಬೋದು.
ఆశ్రయం తీసుకున్న చోటనే.
3 ಟೈಮು ಸಿಗುತ್ತೆ. ಹಾಗೆ ನಾವಿಬ್ರು ಶ್ರೀಶೈಲಂನ ನೈಟ್ ವ್ಯೂ ನೋಡ್ಬೇಕು ಅಂದ್ಬಿಟ್ಟು ನೈಟ್ ಗಂಟ ಅಲ್ಲೇ ಇರ್ತೀವಿ. ದೇವ್ರ ದರ್ಶನನೂ ಸಹ ನಮ್ಗೆ ಬೇಗನೆ ಆಗೋಗಿರುತ್ತೆ. ಶಿವರಾತ್ರಿ ಪ್ರಯುಕ್ತ ಎಲ್ಲಾ ಕಡೆನೂ ಒಂದ್ ಸ್ವಲ್ಪ ಸ್ಟೇಜ್ ಆಗಿರ್ತಾರೆ. ಅದಕ್ಕೋಸ್ಕರ ಅಲ್ಲೇ ಮಲ್ಕೊಂಡು ಒಂದು ಸ್ವಲ್ಪ ಒಂದು ಸಂಜೆ ಅಷ್ಟೊತ್ತಿಗೆ ಎದ್ದು ನಾವು ಬಸ್ಸು, ಲಾಸ್ಟ್ ಬಸ್ಸು ಮಾರ್ಕಾಪುರ ರೋಡ್ಗೆ ಎಷ್ಟೊತ್ತಿಗೆ ಅಂತ ಕೇಳ್ಕೊ ಬರೋಕ್ಕೆ ಶ್ರೀಶೈಲಂ ಬಸ್ ಸ್ಟ್ಯಾಂಡ್ಗೆ ಹೋಗ್ತೀವಿ. ಹಂಗೆ ಕೇಳ್ಕ ಬಂತ ದೇವಸ್ಥಾನ ಸುತ್ತ ಸುತ್ತೀವಿ. ಅದ್ರಲ್ಲೂ ಅಲ್ಲದೆ ದೇವಸ್ಥಾನ ಫ್ರಂಟ್ ಗೇಟಿಗೆ ಬಂದ್ರೆ ಕ್ಲೋಸ್ ಮಾಡ್ಬಿಟ್ಟಿರ್ತಾರೆ. ಅಲ್ಲಿ ಗಂಟ ಹೋಗಕ್ ಯಾವುದೇ ರೀತಿ ಬಿಡಲ್ಲ, ಫುಲ್ಲು ಅಲಂಕಾರ ಮಾಡ್ತಾ ಇರ್ತಾರೆ. ಹಾಗೆ ಪಕ್ಕದಲ್ಲಿ ಯಾವ್ದೋ ಒಂದು ರಥೋತ್ಸವ ಮಾಡಕ್ಕೋಸ್ಕರ ಅಲ್ಲೂ ರೆಡಿ ಮಾಡ್ತಾ ಇರ್ತಾರೆ. ಏನ್ ಜನ ಜಂಗುಲಿ ಅಂದ್ರೆ ಅಷ್ಟಿಷ್ಟ. ಏನ್ ಶಿವರಾತ್ರಿ ಪ್ರಯುಕ್ತ ಇಷ್ಟೊಂದು ಜನ ತುಂಬೆ ತುಂಬ್ತಾರಂತ ಗೊತ್ತು. ನಮ್ಮೂರ್ನ ಮಹದೇಶ್ವರ ದೇವಸ್ಥಾನಗಳಿಗೆ ಹೋಗ್ಬೇಕು ಅಂದ್ರೆ ಅಷ್ಟೊಂದು ರಶ್. ಹಾಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕು ಅಂದ್ರು ಅಷ್ಟೊಂದು ರಶ್. ಇನ್ನು ಜ್ಯೋತಿರ್ಲಿಂಗ ಅಲ್ಲಿ ಇನ್ನೆಷ್ಟು ರಶ್ ಇರ್ಬೋದು ಅಂತ ಅನ್ಕೊಂಡಿದ್ದೋ. ಆದ್ರೂ ದೇವ್ರ ದರ್ಶನ ಸುಗಮವಾಗಿ ಆಯ್ತು. ಹಾಗೆ ಶ್ರೀಶೈಲಂ ಬಸ್ ಸ್ಟ್ಯಾಂಡ್ ಬಂದು ಕುತ್ಕೊಂಡು ಬಸ್ಸು ಸಹ ಬಂದಿತ್ತು ಮಾರ್ಕಾಪುರ್ಗೆ, ಲಾಸ್ಟ್ ಬಸ್ಸು. ಹೊರಟಿ 1 ಅವರ್ ಊಟಕ್ಕೆ ಅಂತ ನಿಲ್ಲಿಸ್ತಾರೆ ಒಂದು ಕಡೆ. ಮತ್ತೆ ಬಂದು ಕಂಡಕ್ಟರ್ ಹತ್ತೋ ಟೈಮಲ್ಲಿ ಯಾವ್ದೋ ವಯ್ಯಂಗ್ ಬಿದೋಗಿರ್ತಾನೆ, ಏನಕ್ಕೆ ಹಿಂಗಂತ ಎದ್ದೇಳಿಸಕ್ಕೆ ಇದ್ ಮಾಡ್ತಾರೆ. ಏನೋ ಅಜಾನತ್ತು ನಮ್ಗೆ ಮೈಸೂರಿಂದ ಬೆಂಗಳೂರಿಗೆ ಹೋಗೋ ಟೈಮಲ್ಲಿ ಒಂದ್ ಹುಡುಗಿ ಮಂಡ್ಯದಲ್ಲಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ರೆ, ಇಲ್ಲಿ ಈ ತರ ಇನ್ನೊಂದು ಟ್ರಾಜಿಡಿ, ಬಸ್ಸಲ್ಲೇ ಒಬ್ಬ ಸ್ಪಾಟ್ ಔಟ್.
ಹಾಗೆ ನಾವು ಮಾರ್ಕಾಪುರಕ್ಕೆ ಬಂದು, ಮಾರ್ಕಾಪುರಕ್ಕೆ ಬರೋಂಥ ಬಸ್ಸು ಬೇಗ ಬತ್ತಾ, ಬೇಗನೂ ಬರಲಿಲ್ಲ. 10:30ಗೆ ಬರಬೇಕಾಗಿದ್ದ ಬಸ್ಸು 12 ಗಂಟೆಗೆ ತಂದು ನಿಲ್ಲಿಸ್ತಾ. ಮಾರ್ಕಾಪುರಲ್ಲಿ ಯಾವುದೇ ರೀತಿ ನಮಗೆ ಲಾಡ್ಜು ಸಿಗಲಿಲ್ಲ, ರೂಮು ಸಿಗಲಿಲ್ಲ, ಅಡಲ್ ಪಡಲ್ ಆಗೋಯ್ತು. ಅದಕ್ಕೋಸ್ಕರ ರೈಲ್ವೆ ಸ್ಟೇಷನ್ಗಾರ ಬಂದು ಡಾಮಿಟ್ರಿ ಇರುತ್ತಲ್ಲ ಕೇಳಿದ್ರೆ ಅವನು ಆನ್ಲೈನಲ್ಲೇ ಬುಕ್ಕಿಂಗ್ ಮಾಡ್ಕೋಬೇಕು, ನಾವು ಆಫ್ಲೈನ್ ಕೊಡೋದೇ ಇಲ್ಲ ಅಂತ ಅಂತಾನೆ. ಕೇಳ್ದೋ ಕೊಡಲಿಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಟ್ರೈನ್ ಹತ್ಕೊಂಡು ಹೊರಡಬೇಕು. ಅದೊಂದೇ ಇರೋದು ನಮ್ಮ ಕೆಲಸ, ಬಿಟ್ಟರೆ ಇನ್ಯಾವುದೇ ರೀತಿ ಯೋಚನೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇದೊಂದೇ ಇರೋದು ಪ್ಲ್ಯಾನು. ಚಾರ್ಜಿಂಗ್ ಹಾಕೊಂಡು ಕೂತ್ಕೋಬೇಕಷ್ಟೇ. ಇವಾಗ ಫ್ರೆಂಡ್ಸ್ಗಳು ನಾಳೆನೇ ಸಿಗೋದು. ಅದರಲ್ಲದೆ ನಾವಿಬ್ಬರು ಇವಾಗ ಇದ್ದೀವಿ. ನಾವೇನಕ್ಕಂದರೆ ಶ್ರೀಶೈಲಂಗೆ ಹೋಗ್ಬೇಕಾಯ್ತು ಅಂತ ಒಂದಿನ ಮುಂಚೆನೇ ಬಂದು ನಾವು ಶ್ರೀಶೈಲಂನ ದರ್ಶನ ಮಾಡ್ಕೊಂಡು, ಅದರಲ್ಲದೆ ಮಹಾಶಿವರಾತ್ರಿ ಮುಂಚೆನೇ ಅಥವಾ ಮಹಾಶಿವರಾತ್ರಿಗಿಂತ ಮುಂಚೆನೇ ನೀಟಾಗಿ ಗ್ರ್ಯಾಂಡಾಗಿ ಅವರು, ಅದರಲ್ಲದೆ ಫುಲ್ಲು ರಶ್ಶು. ಅದಕ್ಕೋಸ್ಕರ ನಾವು ಬಂದು ನೋಡ್ಕೊಂಡು, ಅದರಲ್ಲದೆ ಅವರು ನಾಳೆ ಬಂದು ಜಾಯ್ನ್ ಆಗ್ತಾಯಿದ್ದಾರೆ. ಅದು ಅವ್ರನ್ನೂ ಸಹ ಮೀಟ್ ಮಾಡಬೇಕು. ಅದರಲ್ಲದೆ ಅವ್ರ ಕಂಪಾರ್ಟ್ಮೆಂಟು AC compartment allotment ಆಗಿದೆ. ಹಾಗೆ ನನಗೂ ಸಹ ಜಸ್ಟ್ ಮೆಸೇಜ್ ಬಂದಿದೆ, ಅಲಾಟ್ಮೆಂಟ್ ಆಗಿದೆ. ಅದರಲ್ಲದೆ ನನಗೆ ಮಿಡಲ್ ಬರ್ತು, ನನ್ನ ಫ್ರೆಂಡ್ಗೂ ಮಿಡಲ್ ಬರ್ತು, ಇಬ್ರಿಗೂ ಆಪೋಸಿಟ್ ಆಪೋಸಿಟ್ ಕೊಟ್ಬಿಟ್ಟವ್ರೆ. ಅದಕ್ಕೋಸ್ಕರ ನಮ್ಮ ಫ್ರೆಂಡ್ಸ್ಗಳು ಮತ್ತು ನಮ್ಮ ಅಣ್ಣಂದ್ರುಗಳು ಯಾರಿದ್ದಾರೋ ಆ ಕಂಪಾರ್ಟ್ಮೆಂಟ್ ಆಪೋಸಿಟು ಮಾಮೂಲಿ ಸೈಡ್ ಬರ್ತು ಮತ್ತು ಅಪ್ಪರ್ ಬರ್ತಿರ್ತಲ್ಲ, ಅವ್ರನ್ನ ಆ ಜಾಗಕ್ಕೆ ಕಳಿಸಿ ನಾವು ಅಲ್ಲಿಗೆ ಹೋಗಬೇಕು. ಹೋಗಿ TC ಬಂದಾಗ ಮಾತಾಡ್ಬಿಟ್ಟು ಅದನ್ನು ಅವ್ರನ್ನ ಅಲ್ಲಿ ಕಳಿಸಿ ನಾವು ಆ ಕಡೆ ಹೋಗಿ ಎಕ್ಸ್ಚೇಂಜ್ ಆದರೆ ಪಕ್ಕ ನಮಗೊಂದು ಕಂಪಾರ್ಟ್ಮೆಂಟ್ ಸಿಗ್ತದೆ. ಅದರಲ್ಲೂ ಅಲ್ಲದೆ ಮ್ಯಾಚು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಬೇರೆ ಐತೆ, ನೋಡ್ಕೊಂಡು ಕುತ್ಕೋಬೇಕು. ಅದಂತೂ ತಲೆಯಲ್ಲಿ ಕುತ್ಕೊಬಿಡೈತೆ ಸಂಜೆ ಆಗೋಷ್ಟು ಗಂಟ. ಇವಾಗ ನಿದ್ದೆ ಏನು ಮಾಡಿಲ್ವೋ, ಬೆಳಗ್ಗೆ 8:45ಕ್ಕೆ ಟ್ರೈನ್ ಹತ್ತಿಟ್ಟೆನೆ 1 ಗಂಟೆ ನೀಟಾಗಿ ನಿದ್ದೆ ಮಾಡಿ 2 ಗಂಟೆಗೆ ಟಾಸ್ ಆಯ್ತದೆ, 2:30ಗೆ ಮ್ಯಾಚ್ ಸ್ಟಾರ್ಟ್ ಆಯ್ತದೆ. ನೋಡ್ಕೊಂಡು ಕುತ್ಕೊಳ್ಳೋದು ಅಷ್ಟೇ ಟ್ರೈನಲ್ಲಿ. ಅದಾದ ನಂತರ ಮ್ಯಾಚು ಒಂದು 11 ಗಂಟೆ ಅಷ್ಟು ಮುಗೀತದೆ. ಅದಾದ ನಂತರ ನೋಡ್ಕೊಳ್ಳೋದು ಇನ್ನು ಮುಂದೆ ಏನಾಯ್ತದೆ ಅಂತ.